ಓಯ್, ಏನೆಲ್ಲರೂ ಹಾಗೆ ನೋಡ್ತಾ ಇದ್ದೀರಾ? ನಾನೇ ಹ್ಞೂ ನಾನೇನೆ. ಏನು ತುಂಬ ದಿನ ಆದಮೇಲೆ ಬಂದಿದ್ದೀನಿ ಅಂತ ಎಲ್ಲರೂ ನನ್ನನ್ನು ಮರೆತು ಬಿಟ್ರಾ? ಆಗಬೇಕಾಗಿದ್ದೆ ಅಲ್ವಾ ನನಗೆ, ತುಂಬ ದಿನ ಆದಮೇಲೆ ಬಂದಿದ್ದೀನಲ್ವ ನಿಮ್ಮ ಜೊತೆ ಮಾತಾಡೋಕ್ಕೆ. ಏನು ಮಾಡೋದು, ಶ್ರಾವಣ ಮಾಸ ಬೇರೆ ಅಲ್ವಾ, ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಸ್ವಲ್ಪ ಬ್ಯುಸಿ ಆಯಿತಾ. ಸ್ವಲ್ಪ ಅಲ್ಲಪ್ಪ, ತುಂಬ ತುಂಬ ಬ್ಯುಸಿ ಆಗಿಬಿಟ್ಟೆ. ಅಡ್ಜಸ್ಟ್ ಮಾಡ್ಕೋತೀರಾ ಅಲ್ವಾ? ಏ ನೀವು ಬಿಡಿ, ನೀವೆಲ್ಲ ಒಳ್ಳೆಯವರು. ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮನೆ ಮಗಳ ಥರ ಮುದ್ದು ಮಾಡಿಕೊಂಡು ಕರ್ಕೊಂಡು ಹೋಗ್ತೀರಾ ಅಲ್ವಾ, ನಂಗೆ ಗೊತ್ತು. ಓ ಇವಾಗ ಹೇಳಿ, ಹೇಗಿದ್ದೀರಾ ನೀವೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಎಸ್, ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀನಿ, ಬಿಂದಾಸಾಗಿದ್ದೀನಿ. ನೀವುಗಳು ಕೂಡ ಹೀಗೆ ಇದ್ದೀರಾ ಅಲ್ವಾ? ನಂತರ ಹ್ಞೂ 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 ಹೇಳಿ ಹೇಳಿ. ಸೊ ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ. ಏನಿವತ್ತು ಒಂದು ಯಾವುದಾದ್ರೂ ಒಂದು ಕತೆ ಇಟ್ಕೊಂಡು ಬಂದಿದ್ದಾಳೆ ಅಂತ ಅಂದ್ಕೊತಿದ್ದೀರಾ ಅಲ್ವಾ? ಖಂಡಿತವಾಗ್ಲೂ ಹೌದು, ನಿಮ್ಗಳಿಗೋಸ್ಕರ ಕಥೆಯನ್ನೇ ತಾನೇ ನಾನು ಇಟ್ಕೊಂಬರೋದು. ಹ್ಞೂ ಖಂಡಿತವಾಗ್ಲೂ ಆ ಕತೆ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಏನು ಗೊತ್ತಾ, ನಿಮ್ಮ ಜೀವನದಲ್ಲೂ ಕೂಡ ಈ ಥರ ಸನ್ನಿವೇಶ, ಈ ಥರ ಘಟನೆಗಳು ನಡೆದಿದೆಯಾ? ನಮಗೂ ಕೂಡ ಜೀವನದಲ್ಲಿ ಈ ಥರ ಅನುಭವ ಆಗಿದೆ, ನಾವು ಕೂಡ ಈ ಥರ ಕೆಲವೊಂದು ಪಾಠಗಳನ್ನ ಕಲ್ತಿದ್ದೀವಿ ಅಂತ ನಿಮಗೇನಾದರೂ ಅನಿಸಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಮರೀದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ? ಸೊ ಹಾಗಿದ್ರೆ ನೋಡೋಣ ಆ ಕತೆ ಯಾವುದು ಅಂತ. ಸೊ let get start ಅಲ್ವಾ? ಸೊ ಒಂದು ಕಾಡಲ್ಲಿ ಎರಡು ಸಿಂಹಗಳ ಮಧ್ಯೆ ಒಂದು ಜಿಂಕೆ ಆರಾಮಾಗಿ ಮೇಯ್ತಾ ಇರತ್ತೆ. ಜಿಂಕೆಗೆ ಭಯ ಅನ್ನೋದೇ ಇರಲ್ಲ ಆಯಿತಾ. ನಗಾಡ್ಕೊಂಡು ಕುಣಿದಾಡ್ಕೊಂಡು ತುಂಬ ಫ್ರೆಂಡ್ಲಿ ಫ್ಯಾಮಿಲಿ ಹೇಗಿರುತ್ತೋ ಅದೇ ಥರ ಇರುತ್ತೆ. ಇದನ್ನು ನೋಡಿದಂಥ ಒಂದು ಋಷಿಮುನಿ ಏನು ಮಾಡ್ತಾರೆ, ಜಿಂಕೆ ಹತ್ರ ಬಂದುಬಿಟ್ಟು ಕೇಳ್ತಾರೆ, ಈ ಜಿಂಕೆ, ಇವೆರಡೂ ಸಿಂಹಗಳ ಮಧ್ಯೆ ನೀನೆಷ್ಟು ಆರಾಮಾಗಿದೆಯಾ, ರಾಜಾರೋಷವಾಗಿದೆಯಲ್ಲ, ನಿನಗೆ ಸಿಂಹಗಳ ಮೇಲೆ ಭಯ ಇಲ್ವಾ, ಅವು ನಿಂಗೇನು ಮಾಡಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಜಿಂಕೆ ಹೇಳುತ್ತೆ, ಇಲ್ಲ ಇಲ್ಲ, ಇವು ನನಗೇನೂ ಮಾಡಲ್ಲ. ಯಾಕೆ ಅಂತಂದರೆ ಈ ಎರಡೂ ಸಿಂಹಗಳ ಮರಿಗಳಿಗೆ ಅವರಮ್ಮ ಜನ್ಮ ಕೊಡಬೇಕಾದ್ರೆ ಆ ಸಿಂಹನ ತಾಯಿ ಏನಿರುತ್ತೆ ಅದು ಸತ್ತೋಗ್ಬಿಟ್ಟಿದೆ. ಅದೇ ಟೈಮಲ್ಲಿ ನಾನು ಈ ಎರಡು ಸಿಂಹ ಮರಿಗಳನ್ನು ನನ್ನ ಎದೆ ಹಾಲನ್ನು ಉಣಿಸ್ಕೊಂಡು ನಾನು ಅವ್ರನ್ನ ಜೋಪಾನ ಮಾಡಿದ್ದೀನಿ. ಆವಾಗಿಂದ ನನ್ನ ಇವತ್ತಿನವರೆಗೂ ಈ ಎರಡೂ ಸಿಂಹಗಳು ನನ್ನನ್ನು ತಾಯಿಯಂತೆ ಪ್ರೀತಿ ಕೊಡ್ತಾ ನನ್ನ ಜೊತೆ ಇದ್ದಾವೆ ಅಂತ ಹೇಳ್ತಾರೆ. ಸೊ ಈ ಕಥೆನ ಗಿಳಿ ಮರಿ ಒಂದು ಮರದ ಹತ್ರ ನಿಂತ್ಕೊಂಡು ಕೇಳ್ತಾ ಇರತ್ತೆ. ಒಂದು ಗಿಳಿ ಆಯಿತಾ, ಮರದ ಟೊಂಗೆ ಮೇಲೆ ಕೂತ್ಕೊಂಡಿರುವಂಥ ಒಂದು ಗಿಳಿ ಕೇಳುತ್ತೆ. ಸೊ ಗಿಳಿಗೂ ಕೂಡ ಅನಿಸುತ್ತೆ, ಹೋ ನಾನು ಕೂಡ ಯಾರಿಗಾದರೂ ಸಹಾಯ ಮಾಡಬೇಕಲ್ವಾ ನನ್ನ ಲೈಫಲ್ಲಿ, ಸೊ ನಾನು ಕೂಡ ಒಂಥರ ಈ ಥರ ಖುಷಿಯಾಗಿರ್ಬೇಕಲ್ವಾ ಅಂತ ಅಂದ್ಕೊಂಡು ಗಿಳಿ ಮರಿ ಕೂಡ ತುಂಬ ಫ್ರೀಯಾಗಿ, ಅಂದರೆ ಒಂಥರ ಹ್ಯಾಪಿಯಾಗಿ ಹಾರ್ಕೊಂಡು ಹೋಗ್ತಾ ಇರುತ್ತೆ. ಹೋಗಬೇಕಾದ್ರೆ ಆ ಗಿಳಿ ಮರಿಗೆ ಒಂದು ಮುಳ್ಳಿನ ಪೊದೆಯಲ್ಲಿ ತುಂಬ ಮುಳ್ಳುಗಂಟೆ ಇರುತ್ತೆ ಗೊತ್ತಾ, ಆ ಮುಳ್ಳು ಮುಳ್ಳಿನ ಇದರಲ್ಲಿ ಸಂಧಿಯಲ್ಲಿ ಹಾವು ಒದ್ದಾಡಿಕೊಂಡು ಇರೋದು ಕಾಣುತ್ತೆ. ಅದಕ್ಕೆ ಗಿಳಿಮರಿ ಏನು ಮಾಡುತ್ತೆ, ಆ ಹಾವನ್ನು ಮುಳ್ಳಿನಿಂದ ರಕ್ಷಣೆ ಮಾಡುತ್ತೆ. ಸೊ ಹಾವು ಚೆನ್ನಾಗಿ ಆಚೆ ಬರುತ್ತೆ. ಆ ಟೈಮಲ್ಲಿ ಹಾವೇನು ಮಾಡುತ್ತೆ ಅಂತಂದರೆ ಅದೇ ಗಿಳಿನ ಕಚ್ಚಿಬಿಡತ್ತೆ. ಸೊ ಗಿಳಿ ಕಚ್ಚಿ ಅದು ಒದ್ದಾಡ್ತಾ ಇರುತ್ತೆ. ಮತ್ತು ಅದೇ ಋಷಿ ಮುನಿ ಜಿಂಕೆ ಮತ್ತು ಸಿಂಹನ ಕತೆ ಕೇಳಿದಂಥ ಋಷಿ ಮುನಿ ಏನು ಮಾಡ್ತಾರೆ, ಆ ಗಿಳಿನ ನೋಡ್ತಾರೆ. ಏನಾಯಿತು ಗಿಳಿ, ನೀನು ಯಾಕೆ ಇಲ್ಲಿ ಬಿದ್ದಿದ್ಯಾ ಅಂತ ಕೇಳಿದಾಗ ಅದು ಹೇಳುತ್ತೆ, ಹಾವು ಈ ಥರ ಬಿದ್ದಿತ್ತು, ಅದರಲ್ಲೂ ನಾನು ನೀವು ಜಿಂಕೆ ಥರ ಮಾತಾಡೋದನ್ನು ಕೇಳಿಸ್ಕೊಂಡೆ, ಜಿಂಕೆ ಒಂದೊಳ್ಳೆ ಸಹಾಯ ಮಾಡಿತ್ತಲ್ವ, ನಾನು ಕೂಡ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡು ನಾನು ಕೂಡ ಈ ಹಾವನ್ನು ಮುಳ್ಳಿಂದ ರಕ್ಷಣೆ ಮಾಡೋಣ ಅಂತ ಹೇಳ್ಬಿಟ್ಟು ಮುಳ್ಳಲ್ಲಿ ಏನು ಬಿದ್ದಿತ್ತು ಅದನ್ನು ರಕ್ಷಣೆ ಮಾಡೋಕ್ಕಂತ ಬಂದೆ, ಆದರೆ ನನಗೆ ಈ ಹಾವು ನನ್ನನ್ನು ಕಚ್ಚಿಬಿಡ್ತು ಅಂತ ಗಿಳಿ ಋಷಿಮುನಿಗೆ ಹೇಳುತ್ತೆ. ಆವಾಗ ಋಷಿಮುನಿ ಹೇಳ್ತಾರೆ, ಗಿಳಿ ನೀನು ಮಾಡಿರೋದು ಖಂಡಿತ ಒಳ್ಳೆಯದೇ, ನೀನು ಸಹಾಯ ಮಾಡಬೇಕು ಅಂತ ಅಂದ್ಕೊಂಡೆ ಅಲ್ವಾ, ಖಂಡಿತವಾಗ್ಲೂ ಸಹಾಯ ಮಾಡಬೇಕು, ಸಹಾಯ ಎಲ್ರಿಗೂ ಮಾಡಲೇಬೇಕು, ಇಲ್ಲ ಅಂತ ಹೇಳಲ್ಲ, ಆದರೆ ಯಾರಿಗೆ ಮಾಡಬೇಕು ಅನ್ನೋದಿಲ್ಲಿ ಇಂಪಾರ್ಟೆಂಟು ಆಯಿತಾ. ಅಂದರೆ ಸಹಾಯನ ನಾವು ಯಾರಿಗೆ ಮಾಡ್ತೀವಿ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸಹಾಯ ಮಾಡೋದು ಒಳ್ಳೆ ಕೆಲಸನೇ ಅಲ್ವಾ, ಎಲ್ರಿಗೂ ಸಿಕ್ಕ ಸಿಕ್ಕವರಿಗೆ ಸಹಾಯ ಮಾಡೋಕ್ಕಾಗಲ್ಲ. ಕೆಲವು ಈಗ ನೋಡಿ, ಹಾವಿಗೆ ವಿಷ ಕಕ್ಕೋದೆ ಕೆಲಸ ಅಲ್ವಾ, ಅದ್ರ ಗುಣ ಅದು. ಅದು ಹಾಲು ಕೊಟ್ಟರು ಅಷ್ಟೇ, ಇನ್ನೇನು ಕೊಟ್ಟರು ಅಷ್ಟೇ, ವಿಷ ಕಕ್ಕೋದನ್ನು ಬಿಡತ್ತಾ? ಖಂಡಿತವಾಗ್ಲೂ ಬಿಡಲ್ಲ ಅಲ್ವಾ. ನಾವು ಎಷ್ಟು ಕೆಲವೊಂದು ನಮ್ಮ ಜೀವನದಲ್ಲಿ ಅದೆಷ್ಟೋ ಜನರು ಇರ್ತಾರೆ, ನಮ್ಮಿಂದನೇ ಸಹಾಯ ಪಡ್ಕೊಂಡಿರ್ತಾರೆ, ನಮ್ಮಿಂದ ಇನ್ನೇನೋ ಮಾಡ್ಕೊಂಡಿರ್ತಾರೆ, ಆದರೆ ಅವ್ರ ಬಗ್ಗೆನೇ ಅಥವಾ ನಮ್ಗಳ ಬಗ್ಗೆನೇ ಇನ್ನೇನೋ ಹೇಳ್ತಿರ್ತಾರೆ ಅಲ್ವಾ. ಸೊ ಇದು ಒಂಥರ ವಿಷ ಕಕ್ಕೋದು ಅಥವಾ ಬೆನ್ನಿಂದ ಚೂರಿ ಹಾಕುವಂಥದ್ದೇ ಅಂತ ಹೇಳ್ತಾರೆ ಅಲ್ವಾ. ಸೊ ಅದೇ ಥರ ಇಲ್ಲಿ ಗಿಳಿ ಒಂದೊಳ್ಳೆ ಮನಸ್ಸಿಂದ ನಾನು ಕೂಡ ಸಹಾಯ ಮಾಡಬೇಕು ಅಂತ ಅಂದ್ಕೊಂಡು ಹಾವನ್ನು ಕಾಪಾಡಿದ್ರೆ ಹಾವು ಅದನ್ನೇ ಕಚ್ಚಿ ಸಾಯಿಸೋವರೆಗೂ ಬರುತ್ತೆ ಅಲ್ವಾ. ಸೊ ನಿಮ್ಮ ಜೀವನದಲ್ಲಿ ಕೂಡ ಈ ಥರ ಯಾರನ್ನೋ ಸಹಾಯ ಮಾಡಿರ್ತೀರಾ, ಅಥವಾ ನಿಮಗೆ ಏನು ನೀವು ಸಹಾಯ ಮಾಡಬೇಕು ಅನ್ನೋ ಒಂದೊಳ್ಳೆ ಮನಸ್ಸಿರತ್ತೆ, ಆದರೆ ಅದೆಷ್ಟು ಜನರಿಗೆ ಸಹಾಯನ ಪಡ್ಕೊಂಡು ನಾನು ಹೇಗಿರಬೇಕು ಆ ಯೋಗ್ಯತೆ ಆ ನಿಯತ್ತು ಕೆಲವರಿಗಿರಲ್ಲ. ಹಾಗಾಗಿ ನಾವುಗಳು ಕೂಡ ಸಹಾಯನ ಮಾಡಿದರೂ ಕೂಡ ಕೆಲವೊಂದು ನಿಯತ್ತಿರೋರಿಗೆ, ಯೋಗ್ಯತೆ ಇರೋರಿಗೆ, ಅರ್ಹತೆ ಇರೋರಿಗೆ ಮಾತ್ರ ಸಹಾಯ ಮಾಡಬೇಕಾಗತ್ತೆ ಅಲ್ವಾ. ಏನಂತೀರಾ? ನನ್ನ ಪ್ರಕಾರ ಒಂದೇ, ಈಗ ಆಲ್ರೆಡಿ ಆ ಜಿಂಕೆಗೆ ಏನು ಸಹಾಯ ತಗೊಂಡು ಸಿಂಹನ ಥರ ನಿಂತ್ಕೋಬೇಕು ಅಲ್ವಾ. ನಮ್ಗಳ ಜೀವನದಲ್ಲೂ ಕೂಡ ಅದೇ ಥರ, ನಮ್ಗಳ ಥರ ನಮ್ಮ ಜೊತೆ ಯಾರಾದರೂ ಸಹಾಯ ತೊಗೊಂಡ್ರೆ ಅಥವಾ ನಾವು ಯಾರ್ದಾದ್ರೂ ಸಹಾಯ ತೊಗೊಂಡ್ರೆ ಅವ್ರ ಜೊತೆ ನಾವು ಸಿಂಹದ ಥರ ಅವ್ರ ಹಿಂದೆ ನಿಂತ್ಕೋಬೇಕೇ ಹೊರತು ಹಾವಿನ ಥರ ವಿಷ ಕಕ್ಕೋ ಥರ ಇರಬಾರ್ದು ಅಲ್ವಾ. ಏನಂತೀರಾ? ನಿಮ್ಮ ಜೀವನದಲ್ಲೂ ಕೂಡ ಈ ಥರ ಯಾರಿಗಾದರೂ ಆಗಿದೆಯಾ ಅನುಭವ? ನಾನು ಈ ಥರ ಒಂದೊಳ್ಳೆ ಮನಸ್ಸಿಂದ ಸಹಾಯ ಮಾಡಿದೆ, ಆದರೆ ನನಗಾಗಿದ್ದೇ ಬೇರೆ, ಇನ್ನೇನೋ ಆಯಿತು, ಇನ್ನೇನೋ ಮಾಡಿದೆ, ತುಂಬ ಚೆನ್ನಾಗಿ ಹೇಳ್ಕೊತಿರ್ತೀರ ಅಲ್ವಾ? ನಾನು ಕೂಡ ಕೆಲವೊಂದು ಅನುಭವ ನನಗೂ ಕೂಡ ಇದೆ ಆಯಿತಾ. ಹಾಗಾಗಿ ಈ ಕತೆ ಬಂತು. ಯಾಕಂದರೆ ನಾನು ಎಷ್ಟೋ ಸಲ ಹೇಳಿದ್ದೀನಿ, ಇಲ್ಲಿ ಕೆಲವೊಂದಿಷ್ಟು ನನ್ನ ಅನುಭವಗಳ ಜೊತೆ ನಾನು ತೊಗೊಂಬರ್ತೀನಿ ನಿಮಗೆ ಅಂತ. ಸೊ ನನ್ನ ಅನುಭವ ಕೂಡ ಇದೆ ಇದರಲ್ಲಿ, ಹಾಗೆ ನಿಮ್ಗಳಿಗೂ ಕೂಡ ಈ ಥರ ಅನುಭವ ಎಲ್ಲೋ ಒಂದು ಕಡೆ ಆಗೇ ಆಗಿರುತ್ತೆ. ಯಾಕಂದರೆ ಸಹಜ ಮನುಷ್ಯರಲ್ವಾ, ಎಲ್ಲರನ್ನ ತುಂಬ ಈಸಿಯಾಗಿ ಕಣ್ಮುಚ್ಚಿ ನಂಬಿಡ್ತೀವಿ. ಯಾರೋ ನನ್ನವರು ಅಂತ ಅನಿಸ್ಬಿಟ್ಟು ಅವ್ರಿಗೇನೋ ಸಹಾಯ ಮಾಡೋಕ್ಕೆ ಹೋಗಿರ್ತೀವಿ, ಆದರೆ ಅಲ್ಲಿ ಆಗೋದೇ ಬೇರೆ ಅಲ್ವಾ? ನಿಮ್ಮ ಜೀವನದಲ್ಲಿ ಕೂಡ ಈ ಥರ ಏನಾದರೂ ಆಗಿದ್ದಿದ್ರೆ ಖಂಡಿತ ಕಮೆಂಟ್ ಮಾಡಿ. ಏನಾಯಿತು ಅಂತ ತಿಳಿಸದೇ ಇದ್ರೂ ಪರವಾಗಿಲ್ಲ, ನನ್ನ ಜೀವನದಲ್ಲಿ ಕೂಡ ಈ ಥರ ಹಾವು ವಿಷ ಕಕ್ಕಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಿಮಗೆ ಫಾರ್ ಎಕ್ಸಾಂಪಲ್ ಒಳ್ಳೆಯದು ಸಹಾಯನಾದರೂ ಮಾಡಲಿ ಅಥವಾ ಹಾವಿನ ಥರ ವಿಷಯನಾದರೂ ಕಕ್ಕಲಿ, ಅಂಥವ್ರು ಯಾರಾದರೂ ನಿಮ್ಮ ಹತ್ರ ಇನ್ನೂ ಇದ್ದಾರೆ ಅಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ ಆಯಿತಾ. ಸೊ ನಿಮ್ಮ ಜೀವನದಲ್ಲಿ ಕೂಡ ಈ ಹಾವಿನ ಥರ ವಿಷ ಕಕ್ಕೋರು ಯಾರಾದರೂ ಇದ್ದರೆ, ವಿಷ ಕಕ್ಕಿರೋರು ಯಾರಾದರೂ ಇದ್ದರೆ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಕೂಡ ಯಾರಿಗಾದರೂ ಸಹಾಯ ತೊಗೊಂಡು ಅವ್ರ ಜೊತೆ ಸಿಂಹವಾಗಿ ನಿಂತ್ಕೊಂಡ್ರು ಕೂಡ ಅಂಥವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ, ಕತೆ ನಿಜ ಅಂತ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ನಾನು ಹೇಳೋದು ನಮ್ಮ ಜೀವನದಲ್ಲಿ ಕೆಲವೊಂದು ನಡೆದಿರುವಂಥ ಸತ್ಯ ಘಟನೆಗಳು, ಕಹಿ ಘಟನೆಗಳು ಕಥೆಯ ಮುಖಾಂತರ ಅಲ್ವಾ. ಸೊ ಈಗಾಗಲೇ ಅದೆಷ್ಟೋ ಜನರಿಗೆ ಗೊತ್ತಿದೆ ನನ್ನ ಕಥೆಗಳನ್ನು ಕೇಳಿದಂಥವರಿಗೆ ಜೀವನದಲ್ಲಿ ನಿಜವಾದ್ದು ಏನಿರುತ್ತೆ ಅಂದರೆ ರಿಯಾಲಿಟಿ ಏನು ಅನ್ನೋದನ್ನು ನಾನಿಲ್ಲಿ ಹೊತ್ಕೊಂಡು ಬರ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಕಾಮಿಡಿ ಕೂಡ ಆಗಾಗ ಇರುತ್ತೆ, ಹಾಗೆ ಕೆಲವೊಂದು ರೆಸಿಪಿಗಳು ಕೂಡ ಇರುತ್ತೆ. ಸೊ ಮರೆಯದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿಟ್ಕೊಳ್ಳಿ. ಯಾಕೆ ಅಂತಂದರೆ ನನಗೂ ಅನಿಸುತ್ತೆ ಅಲ್ವಾ, ಓ ನಾನು ಫಸ್ಟ್ ನಿಮ್ಮ ವಿಡಿಯೋನ ನೋಡಿದೆ, ನಾನೇ ಫಸ್ಟ್ ಕಮೆಂಟ್ ಮಾಡಿರೋದು, ನಾನೇ ಫಸ್ಟ್ ನೋಡಿರೋದು ಅಂತ ನೀವುಗಳು ಕೂಡ ಕಮೆಂಟ್ ಹಾಕ್ತೀರಾ, ಕಮೆಂಟ್ನ ನಾನು ಓದಬೇಕು ಅನ್ನೋ ಆಸೆ ನನಗಿದೆ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಹಾಗೆ ಇನ್ನೊಂದು ವಿಷಯ ಹೇಳಲೇಬೇಕು, ಏನಪ್ಪ ಅದು ಅಂತ ಅಂದರೆ, ಸ್ಕಿಪ್ ಮಾಡದೆ ನಾನು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿಕೊಂಡು ಒಂದೊಳ್ಳೆ ಕಮೆಂಟ್ಗಳನ್ನು ಕೊಡ್ತೀರಲ್ವ ಹಾನೆಸ್ಟಾಗಿ, ಅಂಥವರಿಗೂ ಕೂಡ ತುಂಬ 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 ಹೃದಯದ ಧನ್ಯವಾದಗಳು ನನ್ನ ಕಡೆಯಿಂದ. ಹೀಗೆ ನಿಮ್ಮ ಈ ಪ್ರೀತಿಯ ನಿಮ್ಮ ಮನೆ ಮಗಳನ್ನು ಕರ್ಕೊಂಡು ಹೋಗ್ತಾ ಇರಿ, ಹೋಗ್ತಾ ಇರಿ, ಹೋಗ್ತಾ ಇರಿ. ಎಲ್ಲಿ ಅಂತಂದರೆ ಇದು Sulaksha Junction ಅಲ್ವಾ, ಹಾಗಾಗಿ ಈ ಪಯಣ ನಿಲ್ಲದೇ ಇರೋ ಪಯಣ ಆಗಿರಲಿ. ಪ್ರಯಾಣ ನನ್ನ ಜೊತೆ ನೀವುಗಳು ಕೂಡ, ನಿಮ್ಮ ಜೊತೆ ನಾನುಗಳು ಕೂಡ ಸಾಗ್ತಾ ಇರೋದೇ ನನ್ನ ಆಸೆ. ಸೊ ಸಿಗೋಣ ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.